ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆ ಘಟಕ ನಾಲ್ಕು ವರ್ಗ ಸಮೀಕರಣಗಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಸೊ ಇದು ಮರುಸಿಂಚನದಿಂದ ಪಡೆದಿರ್ತಕ್ಕಂತಹ ಪ್ರಶ್ನೆಗಳಾಗಿದೆ. ಸೊ ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರುಸಿಂಚನದಿಂದ ಐದು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಸೊ ಒಂದನೇ ಪ್ರಶ್ನೆ, ಮೈನಸ್ ಎಂಟರ ವರ್ಗವನ್ನು ಕಂಡುಹಿಡಿಯಿರಿ. ಆಪ್ಷನ್ ಎ ಅರವತ್ನಾಲ್ಕು, ಆಪ್ಷನ್ ಬಿ ಮೈನಸ್ ಅರವತ್ನಾಲ್ಕು, ಆಪ್ಷನ್ ಸಿ ಹದಿನಾರು, ಆಪ್ಷನ್ ಡಿ ಮೈನಸ್ ಹದಿನಾರು. ಪ್ರಶ್ನೆ ಎರಡು, ಒಂದು ಸಂಖ್ಯೆಯನ್ನು ಎರಡು ಬಾರಿ ಗುಣಿಸುವುದರಿಂದ ದೊರೆಯುವ ಗುಣಲಬ್ಧವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ವರ್ಗಮೂಲಗಳು, ಆಪ್ಷನ್ ಬಿ ವರ್ಗಗಳು, ಆಪ್ಷನ್ ಸಿ ಘನಗಳು, ಆಪ್ಷನ್ ಡಿ ಘಾತಾಂಕಗಳು. ಪ್ರಶ್ನೆ ಮೂರು, ಉದ್ಯಾನವನ ಮಾದರಿಯಲ್ಲಿ ಹಾದಿಯ ಅಗಲ ಎರಡು ಸೆಂಟಿಮೀಟರ್ ಮತ್ತು ಉದ್ದ ಐದು ಸೆಂಟಿಮೀಟರ್ ಆಗಿದ್ದರೆ ಹಾದಿಯು ಆವರಿಸಿರುವ ವಿಸ್ತೀರ್ಣ ಎಷ್ಟು? ಆಪ್ಷನ್ ಎ ಹತ್ತು ಚದರ ಸೆಂಟಿಮೀಟರ್, ಆಪ್ಷನ್ ಬಿ ಎಂಟು ಚದರ ಸೆಂಟಿಮೀಟರ್, ಆಪ್ಷನ್ ಸಿ ಹನ್ನೆರಡು ಚದರ ಸೆಂಟಿಮೀಟರ್, ಆಪ್ಷನ್ ಡಿ ಹದಿನೈದು ಚದರ ಸೆಂಟಿಮೀಟರ್. ಪ್ರಶ್ನೆ ನಾಲ್ಕು, ಪ್ರತಿ ವರ್ಗ ಸಂಖ್ಯೆಗೆ ಎಷ್ಟು ವರ್ಗಮೂಲಗಳಿವೆ? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಪ್ರಶ್ನೆ ಐದು, ಯಾವ ಇನ್ನೊಂದು ಪೂರ್ಣಾಂಕವನ್ನು ಎರಡು ಬಾರಿ ಗುಣಿಸಿದಾಗ ಮೂವತ್ತಾರು ಸಿಗುತ್ತದೆ? ಆಪ್ಷನ್ ಎ ಮೈನಸ್ ಆರು, ಆಪ್ಷನ್ ಬಿ ಮೈನಸ್ ಏಳು, ಆಪ್ಷನ್ ಸಿ ಮೈನಸ್ ಎಂಟು, ಆಪ್ಷನ್ ಡಿ ಮೈನಸ್ ಒಂಬತ್ತು. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಲ್ ಬಿ ಐಯಿಂದ ಪಡೆದುಕೊಂಡಂತಹ ಪ್ರಶ್ನೆಗಳು, ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಆರನೇ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪ. Option A A X square minus B X plus C, option B A X square plus B X plus C is equal to zero, option C A X square minus B X minus C is equal to zero, option D A X square plus B X minus C. ಪ್ರಶ್ನೆ ಏಳು, two X minus three into X plus five ಈ ವರ್ಗ ಸಮೀಕರಣದ ಒಂದು ಮೂಲವು ಮೈನಸ್ ಐದು ಆದಾಗ ಅದರ ಮತ್ತೊಂದು ಮೂಲವು? ಆಪ್ಷನ್ ಎ ಐದು, ಆಪ್ಷನ್ ಬಿ ಮೈನಸ್ ಮೂರು ಬೈ ಎರಡು, ಆಪ್ಷನ್ ಸಿ ಮೂರು ಬೈ ಎರಡು, ಆಪ್ಷನ್ ಡಿ ಎರಡು ಬೈ ಮೂರು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಲ್ ಬಿ ಎ ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಎಂಟನೇ ಪ್ರಶ್ನೆ, P X square plus Q X minus R R is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ. ಪ್ರಶ್ನೆ ಒಂಬತ್ತು, X square minus X is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ.
ಸೊ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಎರಡು ಅಂಕ ಪ್ರತಿ ಪ್ರಶ್ನೆಗೆ. ಸೊ ಹತ್ತನೇ ಪ್ರಶ್ನೆ, ಅಪವರ್ತನ ವಿಧಾನದಿಂದ x square plus seven x plus twelve is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಹನ್ನೊಂದನೇ ಪ್ರಶ್ನೆ, ಕೆನ ಯಾವ ಬಲಿಗೆ ಬೆಲೆಗೆ k x square plus six x plus ಒಂದು is equal to zero ಸಮೀಕರಣದ ಮೂಲಗಳು ಸಮವಾಗಿರುತ್ತವೆ ಎಂದು ಕಂಡುಹಿಡಿಯಿರಿ. ಸೊ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಮೂರು ಅಂಕ. ಸೊ ಹನ್ನೆರಡನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದು ಹನ್ನೆರಡನೇ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ ನಾಲ್ಕನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ನಾಲ್ಕು ಅಂಕ. ಸೊ ಹದಿಮೂರನೇ ಪ್ರಶ್ನೆ, ಒಂದು ಎಕ್ಸ್ಪ್ರೆಸ್ ರೈಲು ಎ ಮತ್ತು ಬಿ ಎರಡು ಪಟ್ಟಣಗಳ ನಡುವಿನ ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ ಹನ್ನೊಂದು ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಾಗಿದ್ದರೆ ಆ ಎರಡೂ ರೈಲುಗಳ ಜವವನ್ನು ಕಂಡುಹಿಡಿಯಿರಿ. ಸೊ ಇದು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಈಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯೋಣ. ಸೊ ಫಸ್ಟ್ ಮೇನ್ ಒಂದನೇ ಪ್ರಶ್ನೆ ಆಪ್ಷನ್ ಎ ಅರವತ್ನಾಲ್ಕು, ಎರಡನೇ ಪ್ರಶ್ನೆಗೆ ಆಪ್ಷನ್ ಬಿ ವರ್ಗಗಳು, ಮೂರನೇ ಪ್ರಶ್ನೆಗೆ ಹಾದಿಯು ಆವರಿಸುವ ವಿಸ್ತೀರ್ಣ ಉದ್ದ ಇಂಟು ಅಗಲ is equal to ಐದು ಇಂಟು ಎರಡು that is equal to ಹತ್ತು ಚದರ ಸೆಂಟಿಮೀಟರ್, ಆಪ್ಷನ್ ಎ ಹತ್ತು ಚದರ ಸೆಂಟಿಮೀಟರ್. ಸೊ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಬಿ ಎರಡು, ಐದನೇ ಪ್ರಶ್ನೆಗೆ ಆಪ್ಷನ್ ಎ ಮೈನಸ್ ಆರು. ಸೆಕೆಂಡ್ ಮೇನ್ ಆರನೇ ಪ್ರಶ್ನೆಗೆ option B A x square plus B x plus C is equal to zero, ಏಳನೇ ಪ್ರಶ್ನೆಗೆ two x minus three is equal to zero, two x is equal to three, x is equal to three by two, option C three by two. Third main ಎಂಟನೇ ಪ್ರಶ್ನೆಗೆ P x square plus Q x minus R is equal to zero, A is equal to P, B is equal to Q, C is equal to minus R. ವರ್ಗ ಸಮೀಕರಣದ ಶೋಧಕ is equal to B square minus four A C, B ಅಂದರೆ ಕ್ಯೂ ಸ್ಕ್ವೇರ್, ಫೋರ್ ಹಾಗೆ ಇದೆ, ಪಿ ಅಂದರೆ ಎ ಅಂದರೆ ಪಿ, ಸಿ ಅಂದರೆ ಮೈನಸ್ ಆರ್, ಕ್ಯೂ ಸ್ಕ್ವೇರ್ ಹಾಗೆ ಇದೆ, minus into minus plus four P R, four P R. ಇದು ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ. ಸೊ ಒಂಬತ್ತನೇ ಪ್ರಶ್ನೆಗೆ ಉತ್ತರ x square minus x is equal to zero, ಎಕ್ಸನ್ನು common ತೆಗೆದ್ರೆ x into x minus one ಆಗುತ್ತೆ, x is equal to zero, x minus one is equal to zero, therefore x is equal to zero, x is equal to one. ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ.
ಸೊ ನಾಲ್ಕನೇ ಮೇನ್ ಹತ್ತನೇ ಪ್ರಶ್ನೆ, ಅದಕ್ಕೆ ಉತ್ತರ x square plus seven x plus twelve is equal to zero. Twelve ಇದೆ. ಸೊ ಟ್ವೆಲ್ ಯಾವ ಮಗ್ಗಲಿದೆ ಅಂದರೆ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಮೂರು ಕೂಡಿಸಿದ್ರೆ ಗುಣ ಹನ್ನೆರಡು ಆಗಬೇಕು, ಕೂಡಿಸಿದ್ರೆ ಏಳು ಆಗಬೇಕು. So four x plus three x, seven ಎಕ್ಸನ್ನು four x plus three x ಅಂತ ಬರಿಬೋದು. ಎಕ್ಸ್ ಸ್ಕ್ವೇರ್ ಹಾಗೆ ಇದೆ, ಸೆವೆನ್ ಎಕ್ಸ್ ಅಂದರೆ four x plus three x, twelve ಹಾಗೆ ಇದೆ, is equal to zero. So x common ತೆಗೆದ್ರೆ ಎಕ್ಸ್ ಪ್ಲಸ್ ಫೋರ್ ಆಗುತ್ತೆ, ಇಲ್ಲಿ ತ್ರೀ ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ ಫೋರ್ ಆಗುತ್ತೆ. ಎರಡು ಕಡೆ ಎಕ್ಸ್ ಪ್ಲಸ್ ಫೋರ್ ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ ತ್ರೀ ಉಳಿಯುತ್ತೆ. So x plus four is equal to zero, x plus three is equal to zero, x is equal to minus four, x is equal to minus three. ಇದು ಹತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. ಸೊ ಹನ್ನೊಂದನೇ ಪ್ರಶ್ನೆ ಬರೋಣ. K x square plus six x plus one is equal to zero, a x square plus b x plus c is equal to zero, a is equal to k, b is equal to six, c is equal to one. So ವರ್ಗ ಸಮೀಕರಣದ ಮೂಲಗಳು ಸಮನಾಗಿವೆ ಅಂತ ಕಂಡೀಷನ್ ಇದೆ. So delta is equal to b square minus four A C. ವರ್ಗ ಸಮೀಕರಣದ ಮೂಲಗಳು ಸಮನಾಗಿದ್ದರೆ ಡೆಲ್ಟಾ ಜೀರೋ ಆಗಿರುತ್ತೆ. There four B ಅಂದರೆ six square minus four, A ಅಂದರೆ ಕೆ, ಸಿ ಅಂದರೆ ಒನ್. ಸೊ ಜೀರೋ ಆಗಿದೆ. ಸಿಕ್ಸ್ ಸ್ಕ್ವೇರ್ ಅಂದರೆ thirty six minus four into k into one four k. So four k ಈ ಕಡೆ ಬಂದರೆ ಪ್ಲಸ್ ಫೋರ್ ಕೆ ಆಗುತ್ತೆ, ಮೈನಸ್ ಫೋರ್ ಕೆ ಕಡೆ ಬಂದರೆ is equal to ಈ ಕಡೆ ತರ್ಟಿ ಸಿಕ್ಸ್ ಹಾಗೆ ಇದೆ. K is equal to thirty six by four, ಇವನ್ನೆರಡು ಡಿವೈಡ್ ಮಾಡಿದರೆ ನಾಲ್ಕೊಂಬತ್ತಲೆ ಮೂವತ್ತಾರು, k is equal to nine, k is equal to nine ಆಗಿದೆ. ಸೊ ಇದು ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಐದನೇ ಮೇನು ಹನ್ನೆರಡನೇ ಪ್ರಶ್ನೆ. ಇದು ಲಂಬಕೋನ ತ್ರಿಭುಜ, ಇದರ ಪಾದ ಎಕ್ಸ್ ತಗೊಂಡಿವಿ. ಸೊ ಎತ್ತರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. So x minus seven. So ವಿಕೀರ್ಣ ಹದಿನೇಳು ಸೆಂಟಿಮೀಟರ್ ಇದೆ. ಸೊ ಪಾದ ಎಕ್ಸ್ ಆಗಿರಲಿ, ಎತ್ತರ ಎಕ್ಸ್ ಮೈನಸ್ ಸೆವೆನ್ ಸೆಂಟಿಮೀಟರ್, ವಿಕೀರ್ಣ ಹದಿನೇಳು ಸೆಂಟಿಮೀಟರ್. ಪೈಥಾಗೊರಸ್ ಪ್ರಮೇಯದ ಪ್ರಕಾರ A C square is equal to A B square plus B C square. A C ಅಂದರೆ ಹದಿಮೂರು, ಹದಿಮೂರು ಸ್ಕ್ವೇರ್, ಎ ಬಿ ಅಂದರೆ x minus seven, x minus seven whole square, B C ಅಂದರೆ ಎಕ್ಸ್ ಸ್ಕ್ವೇರ್. ಹದಿಮೂರು ಸ್ಕ್ವೇರ್ ಅಂದರೆ ನೂರ ಅರವತ್ತೊಂಬತ್ತಾಗುತ್ತೆ. ಹದಿಮೂರು ಇಂಟು ಹದಿಮೂರು is equal to A square minus B square, A minus B whole square apply ಮಾಡಿದರೆ A square plus B square minus two A B. So x square plus seven square minus two into x into seven plus x square ಆಗುತ್ತೆ. ಒನ್ ಸಿಕ್ಸ್ಟೀನ್ ಹಾಗೇನೆ ಹಾಗೇ ಇದೆ. ಎಕ್ಸ್ ಸ್ಕ್ವೇರ್ ಸೆವೆನ್ ಸ್ಕ್ವೇರ್ ಅಂದರೆ ಫಾರ್ಟಿ ನೈನ್, ಎರಡು ಏಳು ಹದಿನಾಲ್ಕು, ಸೊ ಮೈನಸ್ ಆಗಿದೆ, ಪ್ಲಸ್ ಎಕ್ಸ್ ಸ್ಕ್ವೇರ್. ಸೊ ಇವೆರಡು ಎಕ್ಸ್ ಸ್ಕ್ವೇರ್ ಕೂಡಿಸಿ ಎರಡು ಎಕ್ಸ್ ಸ್ಕ್ವೇರ್ ಆಗುತ್ತೆ, ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಫಾರ್ಟಿ ನೈನ್ ಇದು ಹೀಗೆ ಇದೆ. ಸೊ ಈ ಟರ್ಮ್ ಈ ಕಡೆ ಇದೆ, two x square minus fourteen x plus forty nine ಈ ಕಡೆ ಬರ್ತೀನಿ, ಪ್ಲಸ್ ಒನ್ ಸಿಕ್ಸ್ಟೀನ್ ಈ ಕಡೆ ಬಂದರೆ ಮೈನಸ್ ಒನ್ ಸಿಕ್ಸ್ಟಿ ನೈನ್ ಆಗುತ್ತೆ. So two x square minus fourteen x ಇದು ಸಬ್ಸ್ಟ್ರಾಕ್ಟ್ ಮಾಡಿ ಒನ್ ಮೈನಸ್ ಒನ್ ಟ್ವೆಂಟಿ ಆಗುತ್ತೆ. ಸೊ ಎರಡರಿಂದ ಡಿವೈಡ್ ಮಾಡಿ x square minus seven x minus sixty is equal to zero ಆಗುತ್ತೆ. ಸಿಕ್ಸ್ಟಿಗೆ ಅಪವರ್ತನ ತಗೊಳ್ಳಿ, ಹನ್ನೆರಡು ಐದು ಅರವತ್ತಾಗುತ್ತೆ. ಸೊ ಮೈನಸ್ ಏಳು ಎಕ್ಸನ್ನು ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಅಂತ ಬರೆದ್ರೆ ಮೈನಸ್ ಏಳು ಎಕ್ಸ್ ಸಿಗುತ್ತೆ. ಸೊ ಇಲ್ಲಿ ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಟ್ವೆಲ್ವು, ಇಲ್ಲಿ ಫೈವ್ ಕಾಮನ್ ತೆಗೆದ್ರೆ x minus twelve is equal to zero. So x minus twelve is equal to zero, x plus five is equal to zero. Therefore x is equal to twelve, x is equal to minus five ಆಗುತ್ತೆ. ಹಾಗಾಗಿ ಪಾಸಿಟಿವ್ ಇರೋ ನಂಬರ್ನ ತಗೊಳ್ಳಿ. ಪಾದ ಎಕ್ಸ್ is equal to ಹನ್ನೆರಡು ಸೆಂಟಿಮೀಟರ್ ಆದರೆ ಎತ್ತರ x minus seven that is equal to ಹನ್ನೆರಡು minus seven that is equal to ಐದು ಸೆಂಟಿಮೀಟರ್. ಸೊ ಇದು ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಈಗ ಕೊನೆಯ ಪ್ರಶ್ನೆ ಹದಿಮೂರನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ.
ಸೊ ಸಿಕ್ಸ್ತ್ ಮೈನ್ ಹದಿಮೂರನೇ ಪ್ರಶ್ನೆ, ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ. ಸೊ ಎಕ್ಸ್ಪ್ರೆಸ್ ರೈಲಿನ ಜವ X plus eleven kilometre per ಗಂಟೆ ಆಗುತ್ತೆ. ಸೊ ನೂರ ಮೂವತ್ತೆರಡು ಕಿಲೋಮೀಟರ್ ದೂರ ಕ್ರಮಿಸಲು ಪ್ಯಾಸೆಂಜರ್ ರೈಲು ತೆಗೆದುಕೊಳ್ಳೋ ಸಮಯ ಟಿ ಒನ್ ಅಂತ ತಗೊಂಡ್ರೆ, ಸೊ ದೂರ ಬೈ ವೇಗ, ಚಲಿಸಿದ ದೂರ ಏನಾಗುತ್ತೆ ಅಂದರೆ, ತೆಗೆದುಕೊಂಡ ಸಮಯ ಟಿ ಒನ್ ತೊಗೊಂಡ್ರೆ ದೂರ ಬೈ ಜವ ಆಗುತ್ತೆ. ದೂರ ನೂರ ಮೂವತ್ತೆರಡು ಕಿಲೋಮೀಟ್ರ್, ಜವ ಎಕ್ಸ್ ಆಗುತ್ತೆ. ಸೊ ನೂರ ಮೂವತ್ತೆರಡು ಕಿಲೋಮೀಟರ್ ದೂರ ಕ್ರಮಿಸಲು ಎಕ್ಸ್ಪ್ರೆಸ್ಸಲ್ಲಿ ತೆಗೆದುಕೊಳ್ಳೋ ಸಮಯ ಟಿ ಟು ತಗೊಂಡ್ರೆ ಚಲಿಸಿದ ದೂರ ನೂರ ಮೂವತ್ತೆರಡು, ಜವ ಎಕ್ಸ್ ಪ್ಲಸ್ ಹನ್ನೊಂದು ಆಗುತ್ತೆ. ಸೊ ನಿಬಂಧನೆ ಪ್ರಕಾರ T one minus T two is equal to one ಆಗುತ್ತೆ, ಯಾಕಂದರೆ ಒಂದು ಗಂಟೆ ಕಡಿಮೆ ಸಮಯನ ತೆಗೆದುಕೊಳ್ಳೋದ್ರಿಂದ T one minus T two is equal to one ಅಂತ ಬರ್ಕೊಂಡಿವಿ. So one thirty two by X minus one thirty two by X plus eleven is equal to one. So ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ನಾನು ಓರೆ ಗುಣಾಕಾರ ಮಾಡಿದ್ದೀನಿ. One thirty two into X plus one minus ಆಗಿದೆ one thirty two into X, ಇವೆರಡು ಗುಣಿಸಿ X into X plus eleven ಆಗುತ್ತೆ, is equal to one. So simplify ಮಾಡಿ ಇವೆರಡು ಕ್ಯಾನ್ಸಲ್ ಆಗುತ್ತೆ. ಸೊ ಇದು ಡಿನಾಮಿನೇಟರ್ ಇರೋದು ನ್ಯೂಮರೇಟ್ರಿಗೆ ಹೋಗುತ್ತೆ. So X into X X square plus eleven X ಆಗುತ್ತೆ. ಇದನ್ನ ಈ ಕಡೆ ಬರ್ತೀನಿ. So X square plus eleven X minus one thousand four hundred fifty two ಆಗುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಒಂದು ಸಾವಿರದ ನಾನ್ನೂರ ಐವತ್ತೆರಡರ ಅಪವರ್ತನ ತಗೊಳ್ಳಿ, ನಲ್ವತ್ನಾಲ್ಕು ಇಂಟು ಮೂವತ್ತ್ಮೂರು ಆಗುತ್ತೆ. ಸೊ ಇವೆರಡು ಗುಣಿಸಿದರೆ ಒಂದು ಸಾವಿರದ ನಾನ್ನೂರ ಮೂವತ್ತೆರಡು ಆಗುತ್ತೆ, ಕೂಡಿಸಿದ್ರೆ ಹನ್ನೊಂದು ಆಗುತ್ತೆ. ಸೊ ಇಲ್ಲಿ ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ ಫಾರ್ಟಿ ಫೋರ್, ಇಲ್ಲಿ ಮೈನಸ್ ತರ್ಟಿ ತ್ರೀ ಕಾಮನ್ ತೆಗೆದ್ರೆ X plus forty four is equal to zero. So X plus forty four common ತೆಗೆದ್ರೆ X minus thirty three is equal to zero ಆಗುತ್ತೆ. X plus forty four is equal to zero, X minus thirty three is equal to zero, X is equal to minus forty four, X is equal to plus thirty three. So ನಾವು ಪ್ಲಸ್ ಇರೋದನ್ನು ತಗೋಬೇಕು. ಪ್ಯಾಸೆಂಜರ್ ರೈಲ್ ಪ್ಯಾಸೆಂಜರ್ ರೈಲಿನ ಜವ X is equal to thirty three kilometre per ಗಂಟೆ ಆಗುತ್ತೆ. ಎಕ್ಸ್ಪ್ರೆಸ್ ರೈಲಿನ ಜವ ಎಕ್ಸ್ ಪ್ಲಸ್ ಲೆವೆನ್ ಆಗುತ್ತೆ. ತರ್ಟಿ ತ್ರೀ ಪ್ಲಸ್ ಲೆವೆನ್ ಮಾಡಿದ್ರೆ ಫಾರ್ಟಿ ಫೋರ್ ಕಿಲೋಮೀಟರ್ ಪರ್ ಗಂಟೆ ಆಗುತ್ತೆ. ಇವೆರಡರ ಸರಾಸರಿ ಅಂದರೆ ಇವೆರಡನ್ನು ಕೂಡಿಸಿ ಬೈ ಎರಡು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಸರಾಸರಿ ಜವ thirty three plus forty four by two seventy seven by two ಆಗುತ್ತೆ, thirty eight point five kilometre per ಗಂಟೆ ಆಗುತ್ತೆ. ಸೊ ಇದು ಹದಿಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳ ಒಂದು ವಿಡಿಯೋ ಮುಕ್ತಾಯವಾಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.